ಪ್ರಿಯ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ ವಿಜಯದಶಮಿಯ ಹಾರ್ದಿಕ ಶುಭಾಶಯಗಳು. ದಸರಾ ನಮ್ಮ ನಾಡ ಹಬ್ಬ. ಈ ನಾಡ ಹಬ್ಬವನ್ನ ನಮ್ಮ ದೇಶಾದ್ಯಂತ ಬೇರೆ ಬೇರೆ ರೀತಿಯಲ್ಲಿ ಆಚರಣೆ ಮಾಡ್ತಾರೆ. ಆಚರಣೆ ಏನೇ ಆಗಿದ್ರೂ ಕೂಡ ಇದು ನಮ್ಮ ದೊಡ್ಡ ಹಬ್ಬ ಅಂತಾನೆ ಕರಿಬಹುದು.
ಒಂಬತ್ತು ದಿನಗಳ ಕಾಲ ಆಚರಿಸಲಾಗುವ ಈ ಹಬ್ಬದಲ್ಲಿ ಪ್ರತಿ ದಿನವೂ ದೇವಿಯ ಒಂದೊಂದು ಅವತಾರವನ್ನ ಬಹಳ ಭಯ ಭಕ್ತಿಯಿಂದ ಆರಾಧಿಸಲಾಗುತ್ತೆ. ಹತ್ತನೆಯ ದಿನವಾದ ವಿಜಯದಶಮಿಯನ್ನ ಶಕ್ತಿ ಪೂಜೆಯ ಶರನ್ನವರಾತ್ರಿಯ ನಂತರದ ವಿಜಯೋತ್ಸವದ ದಿನವಾಗಿ ಆಚರಿಸಲಾಗುತ್ತೆ.
ವಿಜಯದಶಮಿ ಹಬ್ಬದ ಹಿಂದಿರುವ ಕಾರಣಗಳೇನು, ಅದರ ಹಿಂದಿರುವ ಬೇರೆ ಬೇರೆ ಕಥೆಗಳೇನು ಎಂಬುದನ್ನು ತಿಳಿದುಕೊಳ್ಳೋಣ ಬನ್ನಿ. ಅದಕ್ಕಿಂತ ಮೊದಲು ಈ ಹಿಂದಿನ ವಿಡಿಯೋದಲ್ಲಿ ನಾವು ನವರಾತ್ರಿಯ ನವದುರ್ಗೆಯರ ಕುರಿತಾದ ವಿಡಿಯೋವನ್ನ ಮಾಡಿದ್ವಿ. ಇನ್ನು ಅದನ್ನು ಯಾರು ನೋಡಿಲ್ಲ ಆದರೆ ದಯಮಾಡಿ ಅದರ ಲಿಂಕ್ ಕೆಳಗಿದೆ ನೋಡಿ, ನವರಾತ್ರಿಯ ನವದುರ್ಗೆಯರು ಅಂತಕ್ಕಂಥದ್ದನ್ನ.
ವೀಕ್ಷಕರೇ, ಈ ದಸರಾ ಹಬ್ಬ ಪ್ರತಿ ಯುಗದಲ್ಲೂ ತನ್ನದೇ ಆದ ಛಾಪನ್ನು ಮೂಡಿಸಿದೆ. ಪ್ರತಿ ಯುಗದಲ್ಲೂ ಈ ಹಬ್ಬದ ಹಿನ್ನೆಲೆಯಾಗಿ ಒಂದೊಂದು ವಿಜಯದ ಕಥೆಗಳಿವೆ. ಈ ವಿಡಿಯೋದಲ್ಲಿ ಆ ಎಲ್ಲ ಯುಗದ ಕಥೆಗಳೇನು ಅನ್ನೋದನ್ನ ತಿಳ್ಕೊಳ್ಳೋಣ ಅಲ್ವಾ?
ದುಷ್ಟತನದ ವಿರುದ್ಧ ದೈವತ್ವದ ವಿಜಯವನ್ನು ಸಾರುವ ಹಬ್ಬವೇ ವಿಜಯದಶಮಿ. ಈ ಹಬ್ಬವನ್ನು ಆಶ್ವಯುಜ ಮಾಸದ ಶುಕ್ಲ ಪಕ್ಷದ ಹತ್ತನೇ ದಿನದಂದು ಆಚರಣೆಯನ್ನ ಮಾಡ್ತಾರೆ. ಈ ಹಬ್ಬವು ಇನ್ನು ಹಲವಾರು ಜಯಗಳನ್ನು ತನ್ನ ಹೆಸರಿನಲ್ಲಿ ದಾಖಲಿಸಿಕೊಂಡಿದೆ. ಆ ದಾಖಲೆಗಳನ್ನ ಆ ವಿವಿಧ ರೀತಿಯಲ್ಲಿ ಹಬ್ಬಗಳನ್ನಾಗಿ ಆಚರಣೆ ಮಾಡ್ತಾರೆ. ಹಾಗಾದ್ರೆ ಆ ವಿಜಯದಲ್ಲಿ ಗೆದ್ದವರು ಯಾರು, ಸೋತವರು ಯಾರು, ಈ ಹಬ್ಬವನ್ನ ಬೇರೆ ಬೇರೆಯಲ್ಲಿ ಯಾವ ಯಾವ ರೀತಿಯಲ್ಲಿ ಆಚರಣೆಯನ್ನ ಮಾಡ್ತಾರೆ ಎಂಬುದನ್ನ ತಿಳಿದುಕೊಳ್ಳೋಣ ಬನ್ನಿ.
ಮೊದಲನೆಯದಾಗಿ ಕೃತಯುಗದ ಕಥೆಯನ್ನ ನೋಡೋಣ. ಸ್ಕಂದ ಪುರಾಣದ ಪ್ರಕಾರ ಮಹಿಷಾಸುರನ ಉಪಟಳ ವಿಪರೀತವಾದಾಗ ದೇವಿ ದುರ್ಗೆ ಆತನ ಸಂಹಾರ ಮಾಡಲು ನಿರ್ಧರಿಸ್ತಾಳೆ. ಆತನೊಂದಿಗೆ ಘೋರ ಯುದ್ಧವನ್ನ ಶುರು ಮಾಡ್ತಾಳೆ. ಅವರಿಬ್ಬರು ನಡುವೆ ನಡೆಯುವಂಥ ಯುದ್ಧ ಒಂಬತ್ತು ದಿನಗಳ ಕಾಲ ನಡೆಯುತ್ತೆ. ಹತ್ತನೆಯ ದಿನ ದೇವಿ ಮಹಿಷಾಸುರನ ಸಂಹಾರ ಮಾಡ್ತಾಳೆ. ಆ ವಿಜಯದ ನೆನಪಿಗೆ ನವರಾತ್ರಿಯ ಹತ್ತನೆಯ ದಿನವನ್ನ ವಿಜಯದಶಮಿ ಅಂತ ಆಚರಿಸಲಾಗುತ್ತೆ.
ಪೂರ್ವ ಭಾರತ ಮತ್ತು ಬಂಗಾಳದಲ್ಲಿ ವಿಜಯದಶಮಿಯನ್ನ ಐದು ದಿನಗಳ ದುರ್ಗಾ ಪೂಜೆಯ ಪರಾಕಾಷ್ಠೆಯ ದಿನವನ್ನಾಗಿ ಆಚರಿಸ್ತಾರೆ. ಐದು ದಿನಗಳ ಕಾಲ ಮಾತೆ ದುರ್ಗಾದೇವಿಯನ್ನ ಬಹಳ ಅದ್ಧೂರಿಯಾಗಿ ಆಕೆಯ ವಿಗ್ರಹವನ್ನ ಪ್ರತಿಷ್ಠಾಪನೆ ಮಾಡಿ ಪೂಜಿಸಲಾಗುತ್ತೆ, ಆರಾಧಿಸ್ತಾರೆ. ವಿಜಯದಶಮಿಯ ದಿನ ದುರ್ಗಾದೇವಿಯನ್ನ ಹಿಮಾಲಯದಲ್ಲಿರುವ ತನ್ನ ಪತಿ ಪರಮೇಶ್ವರನ ಬಳಿಗೆ ತೆರಳಲು ಆಕೆ ಬೀಳ್ಕೊಡುಗೆ ತಗೊಳ್ತಾಳೆ ಅನ್ನೋ ಒಂದು ನಂಬಿಕೆ ಇದೆ. ಹಾಗಾಗಿ ಆ ದಿನ ದೇವಿಯ ವಿಗ್ರಹವನ್ನ ಗಂಗಾ ನದಿಯಲ್ಲಿ ಅವರು ವಿಸರ್ಜನೆ ಮಾಡ್ತಾರೆ. ಪರಸ್ಪರ ಎಲ್ಲರೂ ಸಿಹಿಯನ್ನ ಹಂಚ್ಕೊಳ್ತಾರೆ, ಶುಭಾಶಯಗಳನ್ನ ವಿನಿಮಯ ಮಾಡ್ಕೊಳ್ತಾರೆ. ನಮ್ಮಲ್ಲಿ ಗಣೇಶನನ್ನ ಪ್ರತಿಷ್ಠಾಪಿಸಿ ಗಂಗೆಯಲ್ಲಿ ವಿಸರ್ಜನೆ ಮಾಡ್ತೀವಲ್ಲ, ಹಾಗೆ ಅಲ್ಲೂ ಕೂಡ ದಿನ ದುರ್ಗಾದೇವಿಯ ವಿಗ್ರಹವನ್ನ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡಿ ನಂತರ ಗಂಗೆಯಲ್ಲಿ ವಿಸರ್ಜನೆ ಮಾಡ್ತಾರೆ. ಈ ದೇವಿ ವಿಗ್ರಹವನ್ನ ತುಂಬ ಅದ್ಧೂರಿಯಾಗಿ ಆರಾಧನೆ ಮಾಡೋದು ನಾವು ನಮ್ಮ ಮಂಗಳೂರು ಕಡೆ ಸಹ ನೋಡ್ತೀವಿ. ಉಳ್ಳಾಲದಲ್ಲಿ ಕೂಡ ದೇವಿಯನ್ನ ಹಲವು ರೂಪದಲ್ಲಿ ಆರಾಧಿಸಿ ಬಹಳ ವಿಜೃಂಭಣೆಯಿಂದ ಪೂಜೆ ಮಾಡ್ತಾರೆ, ಆರಾಧನೆ ಮಾಡ್ತಿ ಮಾಡ್ತಾರೆ. ಇದನ್ನು ನಾವಲ್ಲಿ ನೋಡಿದ್ದೇವೆ. ಇನ್ನು ಎರಡನೆಯದಾಗಿ ಕೃತಯುಗದ ನಂತರ ತ್ರೇತಾಯುಗ, ಅಂದರೆ ಶ್ರೀರಾಮಚಂದ್ರನ ಯುಗ. ವಿಜಯದಶಮಿಯನ್ನ ರಾವಣನ ಮೇಲೆ ಶ್ರೀರಾಮಚಂದ್ರನು ಸಾಧಿಸಿದ ವಿಜಯದ ನೆನಪಿಗಾಗಿ ಸಹ ಆಚರಿಸಲಾಗುತ್ತೆ. ಸೀತಾಮಾತೆಯನ್ನ ಲಂಕೆಯಿಂದ ಬಿಡಿಸ್ಕೊಂಡು ಹೋಗೋಕ್ಕೆ ಬಂದಂತಹ ಶ್ರೀರಾಮ ರಾವಣನ ಜೊತೆ ಘೋರವಾದ ಯುದ್ಧವನ್ನ ಮಾಡ್ತಾನೆ. ಆ ಯುದ್ಧದಲ್ಲಿ ರಾವಣನನ್ನ ಸಂಹರಿಸ್ತಾನೆ. ಇದೇ ನೆನಪಿನ ಅರ್ಥವಾಗಿ ರಾವಣನ ಪ್ರತಿಕೃತಿಗಳನ್ನ ಈ ದಿನ ದಹನ ಮಾಡಲಾಗುತ್ತೆ. ಇದು ಕೆಟ್ಟದ್ದರ ವಿರುದ್ಧ ಒಳ್ಳೆಯದರ ವಿಜಯದ ಸಂಕೇತ ಅಂತ ಪರಿಗಣಿಸಲಾಗತ್ತೆ. ರಾವಣನಿಗೆ ಹತ್ತು ತಲೆಗಳು ಇದ್ದುವು. ಇವೆಲ್ಲವೂ ರಾವಣನಿಗೆ ಅಸಾಧ್ಯವಾದ ಅಹಂಕಾರವನ್ನ ತಂದುಕೊಟ್ಟಿದ್ವು. ಈ ಹತ್ತು ದಿ ತಲೆಗಳನ್ನ ಸಂಹರಿಸಿದ ದಿನವೇ ದಶಹರ ಅಂತ ಕರೆಯಲಾಗುತ್ತೆ. ಮುಂದೆ ಇದೇ ಜನರ ಬಾಯಲ್ಲಿ ದಸರಾ ಆಗಿ ಬದಲಾಗುತ್ತೆ ಅಂತ ಹೇಳಲಾಗತ್ತೆ. ಉತ್ತರ ಭಾರತದ ಹಲವಾರು ಭಾಗಗಳಲ್ಲಿ ರಾಮಾಯಣ ನಾಟಕವನ್ನ ಪ್ರದರ್ಶನ ಮಾಡ್ತಾರೆ ಹಾಗೂ ರಾವಣನ ಪ್ರತಿಕೃತಿಯನ್ನ ದಹನ ಮಾಡ್ತಾರೆ. ಇದನ್ನ ರಾಮಲೀಲಾ ಅಂತ ಕರೀತಾರೆ. ಆ ಎಲ್ಲ ಭಾಗಗಳಲ್ಲಿ ರಾಮಲೀಲಾ ಬಹಳ ವಿಜೃಂಭಣೆಯಿಂದ ಆಚರಿಸಲಾಗುವಂತಹ ಒಂದು ಸಂದರ್ಭ ಅಂತ ಹೇಳ್ಬೋದು. ಈ ಇದು ಆ ಕಡೆ ಜನರಿಗೆ ತುಂಬ ದೊಡ್ಡ ಹಬ್ಬ. ರಾಮಲೀಲಾ ಸಹ ತುಂಬ ಕಡೆ ಬಹಳ ವಿಭಿನ್ನ ರೀತಿಯಲ್ಲಿ ಆಚರಿಸುವಂತಹ ತುಂಬ ಗ್ರ್ಯಾಂಡಾಗಿ ಆಗುವಂತಹ ಹಬ್ಬ ಅಂತ ಹೇಳ್ಬೋದು. ರಾಮಲೀಲಾ ಅಂದರೆ ರಾಮಾಯಣದ ರಾಮಾಯಣದವನ್ನೇ ನಾಟಕ ರೂಪದಲ್ಲಿ ಅವರು ಅಭಿನಯಿಸೋದು. ಅದು ತುಂಬ ಪ್ರಸಿದ್ಧಿಯನ್ನು ಸಹ ಪಡೆದಿದೆ ಅಲ್ಲಿ. ಇದರ ಜೊತೆ ಉತ್ತರ ಭಾರತದಲ್ಲಿ ಅಶ್ವಯುಜ ಮಾಸದ ಮೊದಲನೇ ದಿನ ಬಾರ್ಲಿ ಬೀಜಗಳನ್ನು ಮಣ್ಣಿನ ಮಡಿಕೆಯಲ್ಲಿ ಹಾಕಿಡ್ತಾರೆ.
ವಿಜಯದಶಮಿಯ ದಿನ ಮೊಳಕೆಗಳು ಬಂದಿರೋ ಈ ಬಾರ್ಲಿಗಳನ್ನ ತೆಗೆದುಕೊಂಡು ಹೋಗಿ ನೆಡ್ತಾರೆ. ಅವ್ರ ಪ್ರಕಾರ ಇವು ಅದೃಷ್ಟವನ್ನ ತರೋ ಸಸಿಗಳಾಗ್ತವಂತೆ. ಇದನ್ನ ಇವರು ನವರಾತ್ರಗಳು ಅಂತ ಸಹ ಕರೀತಾರೆ. ಅಂದ್ರೆ ಇವುಗಳ ಆಯಸ್ಸು ಒಂಬತ್ತು ರಾತ್ರಿ, ಆಯಸ್ಸಲ್ಲ ವಯಸ್ಸು. ಇವುಗಳು ಒಂಬತ್ತು ರಾತ್ರಿಯಷ್ಟು ವಯಸ್ಸಾದವು ಅನ್ನೋ ಅರ್ಥದಲ್ಲಿ ಇವನ್ನ ಅವರು ಕರೀತಾರೆ, ನವರಾತ್ರಗಳು ಅಂತ ಹೇಳಿ ಕರೀತಾರೆ. ಇನ್ನು ಮೂರನೇದಾಗಿ ಮೂರನೇ ಯುಗ ಅಂದ್ರೆ ದ್ವಾಪರ ಯುಗ, ಶ್ರೀಕೃಷ್ಣ ಪರಮಾತ್ಮನ ಯುಗ. ಮಹಾಭಾರತದಲ್ಲಿ ಪಾಂಡವರ ಅಜ್ಞಾತವಾಸವು ಅಂತ್ಯಗೊಂಡ ದಿನ ವಿಜಯದಶಮಿ ದಿನ. ಕೌರವರ ಜೊತೆ ನಡೆದ ಪಗಡೆಯಾಟದಲ್ಲಿ ಸೋತು ನಿಯಮದ ಪ್ರಕಾರ ಹನ್ನೆರಡು ವರ್ಷಗಳ ಕಾಲ ವನವಾಸ ಮತ್ತೆ ಒಂದು ವರ್ಷ ಅಜ್ಞಾತವಾಸ ಮಾಡಬೇಕಾಗಿರುತ್ತೆ ಪಾಂಡವರು. ಅವರು ಅಜ್ಞಾತವಾಸವನ್ನ ಮುಗಿಸಿರ್ತಾರೆ. ಅದೇ ಸಮಯದಲ್ಲಿ ವಿರಾಟನ ಗೋವುಗಳನ್ನ ಕೌರವರು ಅಪಹರಿಸ್ಕೊಂಡು ಹೋಗಿರ್ತಾರೆ. ಆವಾಗ ಪಾಂಡವರು ಕೌರವರ ಜೊತೆ ಯುದ್ಧ ಮಾಡಿ ಗೆಲ್ತಾರೆ. ಗೆದ್ದು ಆ ಗೋವುಗಳನ್ನ ಬಿಡಿಸ್ಕೊಂಡು ಬರ್ತಾರೆ. ಆ ಗೆದ್ದಿದ್ದ ದಿನ ಇದೆಯಲ್ಲ, ಅದು ಅವರ ಅಜ್ಞಾತವಾಸದ ಕೊನೆಯ ದಿನ. ಆ ಯುದ್ಧ ನಡೆದಿದ್ದು ವಿಜಯದಶಮಿ ಅಂತ. ಆ ದಿನವನ್ನು ನಾವು ವಿಜಯದಶಮಿಯ ದಿನ ಅಂತ ಹೇಳಿನೇ ಆಚರಿಸ್ತೀವಿ. ಇದು ಮಹಾಭಾರತದಲ್ಲಿ ಬರುವಂತಹ ವಿಜಯದಶಮಿಗೆ ಹಿನ್ನೆಲೆಯಾದಂತಹ ಕಥೆ. ಇನ್ನು ನಾಲ್ಕನೆಯ ಯುಗ ಅಂದ್ರೆ ಕಲಿಯುಗ. ಅರಸರ ಆಡಳಿತದ ಕಾಲದಲ್ಲಿ ನವಮಿಯ ದಿನ ಆಯುಧಗಳಿಗೆ ಪೂಜೆ ಸಲ್ಲಿಸಿ ದಶಮಿಯ ದಿನ ದಂಡಯಾತ್ರೆಗೆ ಹೊರಟ್ರೆ ವಿಜಯ ಸಿಗುತ್ತೆ ಅನ್ನೋ ಒಂದು ನಂಬಿಕೆ ಇತ್ತು. ಹೀಗಾಗಿ ದಶಮಿಯ ದಿನ ಪೂಜೆ ಸಲ್ಲಿಸಿ ಅವರು ದಂಡಯಾತ್ರೆಗೆ ಹೊರಡ್ತಾ ಇದ್ರು. ಈ ಪದ್ಧತಿ ಈಗಲೂ ಸಹ ಉಳ್ಕೊಂಡಿದ್ದು, ಸಾಂಕೇತಿಕವಾಗಿ ಕೆಲವು ಕಡೆ ರಾಜವಂಶಸ್ಥರು ತಮ್ಮ ರಾಜ್ಯದ ಗಡಿಯನ್ನು ದಾಟಿ ಮತ್ತೆ ಹಿಂದಿರುಗ್ತಾರೆ. ವಿಜಯನಗರ ಸಾಮ್ರಾಜ್ಯ ಕಾಲದಲ್ಲಿ ಆರಂಭವಾದಂಥ ಈ ಸೀಮೋಲ್ಲಂಘನ ಪದ್ಧತಿ ಮೈಸೂರು ಒಡೆಯರ ಕಾಲದಲ್ಲೂ ಸಹ ಮುಂದುವರೆದಿದೆ. ಈಗಲೂ ಕೂಡ ಮೈಸೂರು ದಸರಾದಲ್ಲಿ ಸಾಂಕೇತಿಕವಾಗಿ ಇದನ್ನ ಆಚರಣೆ ಮಾಡೋದನ್ನ ನಾವು ನೋಡಬಹುದು. ಇನ್ನು ದಕ್ಷಿಣ ಭಾರತದಲ್ಲಿ ವಿಜಯದಶಮಿಯನ್ನ ಚಾಮುಂಡೇಶ್ವರಿ ಅಥವಾ ದುರ್ಗಾದೇವಿಯ ಆರಾಧನೆ ಮಾಡಲು ಆಚರಿಸ್ತಾರೆ. ದೇವಾನುದೇವತೆಗಳ ಬಣ್ಣ ಬಣ್ಣದ ಬೊಂಬೆಗಳನ್ನ ತಯಾರಿಸಿ ಮನೆಗಳಲ್ಲಿ ಇದನ್ನ ಇಡ್ತಾರೆ, ಇವನ್ನ ಪೂಜೆ ಮಾಡ್ತಾರೆ. ಇದನ್ನ ತಮಿಳುನಾಡಿನಲ್ಲಿ ಗೋಲು ಅಂತ, ಕರ್ನಾಟಕದಲ್ಲಿ ಗೊಂಬೆ ಹಬ್ಬ ಅಂತ ಕರೀತಾರೆ. ಕೇರಳದಲ್ಲಿ ವಿಜಯದಶಮಿ ದಿನ ಸರಸ್ವತಿ ಪೂಜೆಯನ್ನ ಮಾಡ್ತಾರೆ. ಈ ದಿನ ಎಳೆ ಮಕ್ಕಳಿಗೆ ಅಕ್ಷರಾಭ್ಯಾಸವನ್ನು ಸಹ ಮಾಡಿಸ್ತಾರೆ. ಈ ದಿನ ಅಕ್ಷರಾಭ್ಯಾಸವನ್ನ ಮತ್ತೆ ವಿದ್ಯಾಭ್ಯಾಸವನ್ನ ಆರಂಭ ಮಾಡೋದಕ್ಕೆ ತುಂಬಾ ಒಳ್ಳೆಯ ದಿನ ಅನ್ನೋ ನಂಬಿಕೆ ಇದೆ.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ನಾಡ ಹಬ್ಬದ ಸೌಂದರ್ಯವನ್ನ, ಯುಗ ಯುಗಗಳಲ್ಲೂ ಆಚರಿಸುವಂತ ದಸರಾ ಹಬ್ಬವನ್ನ.
ಬಹುಸಂಸ್ಕೃತಿಯ ನಮ್ಮ ಭಾರತದಲ್ಲಿ ದಸರಾ ಹಬ್ಬವು ಎಷ್ಟು ವಿಭಿನ್ನವಾದ ಹಿನ್ನೆಲೆಯಲ್ಲಿ ವೈವಿಧ್ಯಮಯವಾದ ರೀತಿಯಲ್ಲಿ ಆಚರಿಸಲ್ಪಡುತ್ತಿದೆ ಎಂದು.
ಕಾಲ ಯಾವುದೇ ಇರಲಿ, ಯುಗಗಳು ಯಾವುದೇ ಇರಲಿ, ನೀತಿ ಮಾತ್ರ ಒಂದೇ. ಕೆಟ್ಟದರ ಮೇಲೆ ಒಳ್ಳೆಯದರ ಗೆಲುವು ಅಂತಕ್ಕಂಥದ್ದು.
ಈ ವಿಜಯದಶಮಿಯಂದು ಆ ತಾಯಿ ಜಗನ್ಮಾತೆ ಶಕ್ತಿ ದೇವಿಯ ಕೃಪೆ ಇಡೀ ಜಗತ್ತಿನ ಮೇಲಿರಲಿ, ಎಲ್ಲೆಲ್ಲೂ ಶಾಂತಿ ಸಹಬಾಳ್ವೆ ನೆಲೆಸಲಿ ಎಂದು ಆಶಿಸೋಣ.
ನಮ್ಮೆಲ್ಲ ಕೆಟ್ಟ ಗುಣಗಳನ್ನು ಬಿಟ್ಟು ಒಳ್ಳೆಯವರಾಗಿ ಬಾಳೋಣ. ಬನ್ನಿ, ದಸರಾ ಹಬ್ಬವನ್ನು ಆಚರಿಸೋಣ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ತಮ್ಮ ಬಂಧು ಮಿತ್ರರಿಗೂ ಕೂಡ ಇದನ್ನು ಶೇರ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ದಸರಾ ಹಬ್ಬದ, ದಶಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮಸ್ಕಾರ.